ಹಾಯ್ ಫ್ರೆಂಡ್ಸ್, ಎನ್ನ ಅಮ್ಮ ಬರ್ತಾರೆ ತೂಲೆ. ಹಾಯ್, ಬಲೆ ಬಲೆ. ಏ, ಎಂತ? ನಂಗೆ ವಿಶೇಷ ಇಲ್ಲ.
ಏ.
ನಿನ್ನ ವಿಡಿಯೋ ನೋಡಿ ಬಂದದ್ದು ಹೇಗೆ?
ಎಂತ ಅತ್ತೆ, ವಿಡಿಯೋ ನೋಡಿ ಬಂದದ್ದ? ಅವರು ಮೊಮ್ಮಗ ಬಂದ ಅಂತ.
ಹೌದು ಮಾರ್ರೆ. ಏ ಅಮ್ಮ, ಎಂತ ವಿಶೇಷ ಇಲ್ಲ?
ಇಲ್ಲ, ಬಂದದ್ದು ಒಳ್ಳೇದಾಯ್ತು. ಮೊಮ್ಮಗನನ್ನು ತೋರಿಸು, ಮೇಲೆ ಕರ್ಕೊಂಡು ಹೋಗಿ. ಅದು ಅವರಿಗೆ ಇನ್ನು ಕೂಡ ಗೊತ್ತಿಲ್ಲ, ಅವ್ರು ಪೂರ್ತಿ ವಿಡಿಯೋ ನೋಡ್ಲಿಲ್ಲ. ಅರ್ಧ ವಿಡಿಯೋ ನೋಡಿ ಬಂದ.
ಅರ್ಧ ನೋಡಿ ವಿಡಿಯೋ. ಅಮ್ಮನಿಗೆ ಅಲ್ಲಿ ಕುತ್ಕೊಳ್ಳಿಕ್ಕಾಗ್ಲಿಲ್ಲ, ಹಾಗೆ ಬೇಗ ಓಡಿಕೊಂಡು ಬಂದದ್ದು. ತಿನ್ಲೆ ತಿನ್ಲೆ, ಎರಡೆರಡು ಸಮೋಸ.
ಲಾಯ್ಕ್ ಆಪಣತ.
ಅಂದತ್ತ. ಅಮ್ಮ, ಎಂಚ ಉಂಡು ಸಮೋಸ? ಏನ್ ಮಲ್ತ್ನ ಇಲ್ಲಡು?
ವಯಸ್ಸು ಕಷ್ಟಪಟ್ಟು ಮಲ್ತೀನಿ.
ಅಂದ.
ಇನ್ನ ಸುರ್ಪೋಗು ಈಯ ಈಯಪ್ಪ ಮಲ್ಪಾರೆ ಸಮೋಸ.
ಅತ್ತ.
ಕಂತಿನ ಮಾರೆ.
ಏ, ಏನು ಏನ್ ಮಲ್ತೊಂದಿತ್ತ ಅತ್ತ ಕಿಚನ್ ಇಡ್?
ಯಾಪ?
ಓ, ಅವು ಕನ್ನಟ ತಿಪ್ಪು. ಎಂಚ ಉಂಡಮ್ಮ, ಪಣ್ಲೆ.
ದಾದಪುರ ಉಂಡು ಕೇನು ತಿಂಡಿಗೆ ಕಾಯಿ ಸಮೋಸ ಉಂಟು.
ಆ, ತಿಂಡಿಗೆ ದಾದ ದಾದ ಉಂಡು? ಕನ್ನಡಡೆ ಪಂಡೆ.
ತಿಂಡಿಗೆ?
ತಿಂಡಿಗೆ ದಾದ ದಾದ ಉಂಡು?
ಎಂತ ಉಂಟು? ಸಮೋಸ ಉಂಟು, ಮತ್ತಿನ್ನೆಂತ?
ಮತ್ತಿನ್ನೆಂತ? ಮತ್ತೆಂತ ಅದು ಹಳದಿ ಹಳದಿ? ಹಾ, ಅವು ಚಿತ್ರಾನ್ನ ಒಂಜಿ ಏನಂತ?
ಅವು ಚಿತ್ರಾನ್ನ ಏರ್ಲ ಅಂಪು, ಎನ್ನ ಮೆಗ್ಗಿ ಎಲ್ಲ ಮಲ್ಪು.
ಆಂಡ ಏನ ಮಲ್ತ್ನ ಲೆಕ್ಕ ಏರೆಗ್ಲ ಮಲ್ಪರೆ ಸಾಧ್ಯ ಇಜ್ಜಿ.
ಕರೆಕ್ಟ್, ಅಮ್ಮ ಬೈತಿಂದ.
ಅಮ್ಮ, ಎಂಗ ಗುಡ್ ನ್ಯೂಸ್ ಉಂಡು ಪಂಟ್.
ಅತ್ತತ್ತು ಆರೆಂಟ.
ಬಲ್ತಂದ್ ಬಲ್ತಂದ್ ಬತ್ತೇರು.
ಹೆಚ್ಚು ಆರೆಂಟ ಪಂಡೇರ್ ಆರ್ I ಕತ್ತಿಗೆ ಬರ್ತೀನಿ. ಆರ್ ಫುಲ್ ವಿಡಿಯೋ ತುಯ್ಯೇರ್.
ಅಂದ.
ನಿಕುಲ್ಲಪುರ ಅರ್ಧಂಬರ್ಧ ವಿಡಿಯೋ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಪಾಡು ನತ್ ಫುಲ್ ವಿಡಿಯೋ ತೂಲೆ. ಆರು ಆರ್ ಬೈದಿನ I ಕತ್ತಿಗೆ.
ಬೇ ಬೊಕ್ಕ ಬೊಕ್ಕ ದಾಯಿಗ ಬೈತ್ನ?
ನೀ ಗೊತ್ತಿದ್ಯಾ?
ಸಾರಿ, ಬೊಕ್ಕ ದಾದಿ ಬೊಕ್ಕ ದಾಯಿಗ ಬತ್ನ?
ಎಲ್ಲ ದಾದುಂಡು ಇಲ್ಲಾಡೆ.
ಆ, ನನ್ನ ಮಾವನ ಶ್ರಾದ್ದ, ನನ್ನ ಮಾವನ ಶ್ರಾದ್ದ ಉಂಟು.
ಸುರುತ ಶಾರ್ದ ನಿಕ್.
ಅಂದ್.
ಆ ಎಂಕಲ ಸುರುತ ಶಾರ್ದ. ಪೋಯ್ ಸತಿ ವರ್ಷಾಂತಿಗೆ
ಅಂದ್. ಈ ಸತಿ ಐಕೆ ಅಮ್ಮ ಬತ್ನ.
ಮೊಮ್ಮಗಂತೂ ಬರತ್ತ.
ಅಮ್ಮ, ಮೊಮ್ಮಗ ಓಳಿಲ್ಲ ಓಳಿಲ್ಲ.
ಅಮ್ಮಗ ಚೂರ್ಲ ಎಕ್ಸೈಟ್ಮೆಂಟ್ ಇಜ್ಜಿ ಮೊಮ್ಮಗ ತೂಯರಿಗೆ.
ಅರ್ಥ ಆಪುಜಿ, ದಾದ ಮಲ್ಪುದು? ಅಯ್ಯ, ತುಳು ಆತ ಅರ್ಥ ಆಪುಜಿ. ಈ ತುಳುಟು ಪಾತೇರೆ ಅದಕ್ಕೆ ನಾಚಿಗೆ ಯಾರಿಗೂ.
ಅಂದ್ ಅಮ್ಮ ಒಂದು ಸಲ ಕೂಡ ಕೇಳಲೇ ಇಲ್ಲ ಎಲ್ಲಿದ್ದಾನೆ ಅಂತ. ಇಷ್ಟ ಇಲ್ಲ.
ಮೊಮ್ಮಗ ಬಂದ್ರಲ್ಲ ಕೇಳಕ್ಕೆ.
ಮೊಮ್ಮಗ ಅಲ್ಲಿ ಮೇಲೆ ಇದ್ದಾನೆ, ಅಲ್ಲಿ ಮೇಲ್ಗಡೆ ಇದ್ದಾನೆ.
ಅದು ನಾಯಿ ಮರಿ.
ಅದು ನಾಯಿ ಮರಿ ಅಂತ ಹೇಳಲಿಕ್ಕಿಲ್ಲ.
ನೇರು, ನೇರು.
ನಾಯಿ ಅಂತೆಲ್ಲ ಹೇಳಲಿಕ್ಕಿಲ್ಲ, ಅದು ನನ್ನ ಮಗನೇ.
ಮಗ ಇರ್ಬೋದು.
ಹಾ.
ನನಗೆ ಮೊಮ್ಮಗ ಅಲ್ಲ.
ಏ ಬೋದ್ರಿ, ಡಿಬಾರ್ ಡೈವರ್ಸ್ ಮಾಡ್ತಾರೆ.
ನಮ್ಮ ಗುಂಪಿನಿಂದ ಹೊರಗೆ. ಪೆಟ್ ಲವರ್ ಹತ್ತು.
ಆರೆಗ್ ಮೊಮ್ಮಗೆ ಎತ್ತಿಗೆ ಆರೆಗ್ ಬುರ್ಚಿ ಆರೆಗೆ ಐದಾದ ಆರೆಗ್ ಡೈವರ್ಸ್ ಕೊರ ಆರೆಗ್ ಬುರ್ಚಿ.
ಅವು ಪೂರ ಕುಲ ಅಂಚನೆ ಶುರು ಶುರುಕು ಎಬೇ ನಾಯ್ದ ಕಿನ್ನಿ ಇಲ್ಲಡಿ ಸಾಕುನ ನಾಯ್ದ ಕಿನ್ನಿ ಪನ್ಪೆರು. ಬೊಕ್ಕ ಎಂಕ ನಮ್ಮಕ್ಕಿಂತ ಹೆಚ್ಚು ಅವರೇ ಕ್ಲೋಸ್ ಆಗಿರ್ತಾರೆ. ಹಾ ಅತ್ತ.
ನಿಂಕೊಳ್ಳ ಇಲ್ಲಡಿದ್ಯಾ ಜಾಕಿ?
ಅಂದ ಎಂಕಲ್ನ ಇಲ್ಲಡು ಉಂಡು ಕುಂಬ್ಳೆಡ್ ಜಾಕಿ ಪಂಟ್.
ಜಾಕಿ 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 ಅವ್ವ.
ಜಾಕಿ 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 ಜಾಕಿ. ತೂಲೆ ತೂಲೆ, ಫಸ್ಟಿಗೆ ಫಸ್ಟಿಗೆ ನಾಯಿ ಮಾರಿ ಆವಂತೆ ಇತ್ತುಜ್ಜಿ. ಹಾ, ಇತ್ತೆ ತೂಲೆ, ಬೋರ್ಡ್ ಬೋರ್ಡ್ ಪಂಡ ತಿರ್ತು ಕುಳ್ಳನ ಐತೊಟ್ಟುಗು ಗೊಬ್ಬರೆಗ್. ಇತ್ತೆ ಇರು ಟಿವಿ ತೂ ಅಂತುಲ್ಲೇರು. ಎಂಕಲ್ನ ತೋಟ ತೂಲೆ, ತೋಟ ಅರ್ಧ ಆತುಂಡು ಕ್ಲೀನ್ ಅಂತಿತ್ತು, ಅರ್ಧ ಬಾಕಿ ಉಂಡು. ಎಲ್ಲೆಗು ಎಂಚ ರೆಡಿ ಆವಂತುಂಡು ತೂಲೆ. ಎಲ್ಲೇ ಎನ್ನ ಮಾವನ ಶ್ರಾದ್ದಕ್ಕೆ ಪೂರ ರೆಡಿ ಆವಂತುಂಡು. ಇಲ್ಲದ ಪಿದ ಇಲ್ಲ ಇಲ್ಲದ ಉಲ ಇಲ್ಲ ಕೆಲಸ ನಡಕೊಂಡೇ ಉಂಡು. ಏನ್ಲ ಕೆಲಸಡ್ ಮಸ್ತ್ ಬಿಸಿ ಆದಿತ್ತೆ, ಅಂಚ ಕರೆಕ್ಟ್ ಅದು ವಿಡಿಯೋ ಮಲ್ಪರೆ ಆತಿತ್ತು. ಸೊ ಮುಕ್ಕಾಲು ಅಷ್ಟು ಕೆಲಸ ಆತುಂಡು. ಚೆರಿ ಚೆರಿ ಎಲ್ಲಿದ್ದಾನೆ? ಅಲ್ಲೇನ್ ಮಾಡುದಾ?
ಓ, ಅಲ್ಲೇನೋ ಕಿತಾಪತಿ ಆಗ್ತುಂಟು. ಏನು ಅವನೇನು ಹೆಲ್ಪ್ ಮಾಡ್ತಿದ್ದಾನ? ನಿಮ್ಗೇನು ಹೆಲ್ಪ್ ಮಾಡ್ತಿದ್ದಾರಾ?
ಹೌದು.
ಸರಿ ಬಾ, ಭಾರಿ ಖುಷಿಯಾಗಿದೆ ಅವನಿಗೆ. ಇದೇನಿದು, ಕಪ್ ಕಪ್ ಮಾಡ್ಕೊಂಡು ಬಂದಿದ್ದಾನೆ?
ಅಲ್ಲಿ ಗ್ರಹಣ ಇಟ್ಟಂತೆ.
<laughs> ಎಲ್ಲೋ ಹೋಗಿ ಧೂಳೆಲ್ಲ ಇಟ್ಕೊಂಡು ಬಂದಿದ್ದಾನೆ.
ಏಯ್, ಗ್ರಹಣ ಹಿಡಿದೇನಾ? ನೋಡ, ಈ ಕಡೆ ಬಾ.
<laughs>
ಸರಿ.
ಸರಿ ಬನ್ನಿ, ನಮಸ್ತೆ ತೋರಿಸ್ತಾನೆ. ಬಾ. ನೋಡಿ ಹೇಗೆ ಇದ್ದ, ಹೇಗೆ ಆಗಿದ್ದಾನೆ ಕಲರ್. ಹಾ.
ಕಲರ್ ಅನು, ಕಲರ್ ಕಲರ್.
ಥೋ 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 ಥೋ.
Colour colour.
ಕುಲ್ನಲ್ಪ ಕುಲ್ಲುಜ್ಜಿ ಆಯೆ ಬಲ್ತೋಂದಿಪ್ಪುವೆ, ಜಾದ ದಾದಾಂಡ್ಲ ಅಂತೋಂದಿಪ್ಪುವೆ. ಸರಿ ಬಾ, ನಿಂಗೆ ಸ್ನಾನ ಮಾಡಿಸೋ ಬಾ. ಒಂಜಿ 2 ದಿನದಿಂಚಿ ಐಗ ಮೀ ಪೌಡು ಮೀ ಪೌಡು ಪಂಡಿತ್ತೆ. ಬಟ್ ಇನಿ ಬೋಡ್ಚಿ ಇನಿ ಬೋಡ್ಚಿ, ಎಲ್ಲೆ ಮಲ್ ಎಲ್ಲೆ ಮೀ ಪೋಕ ಎಲ್ಲೆ ಮೀ ಪೋಕ ಪಂಟಿತ್ತೆ. ಇನಿ ಆಯ್ಗ ಒಂಜಿ ದಿನ ಬತ್ತುಂಡು ಮೀಯರೆಗ್. ಅಮ್ಮ ನನ್ನ ಒಂಜಿ ಒಂಜಿ ಗಳಿಗೆಲ ಬುಡ್ತು ಈ ಪೂಜೆ ಆಯ್ ಮಸ್ತ್ ಗೊಬ್ಬ ಅಂತಿಪ್ಪುವೆ. ಹ್ಮ್. ಬೇಡ ಬಾ, ಸಾಕು ಬಾ, ಸ್ನಾನ ಮಾಡುವ ಬಾ, ಸ್ನಾನ ಮಾಡಿ ಬಾ, ಬಾ ಸ್ನಾನ ಮಾಡಿ ಬಿಡು.
ಈಗಲೇ ಮಾಡೋದಾ?
ಏಕೆ?
ಇಲ್ಲಿಂದ ಸ್ವಲ್ಪ ತಟ್ಟ.
<laughs> ಅಮ್ಮಂಗೆ ಒಂದು ಜನ ಬೇಕಂತೆ, ಜನ ಬೇಕಂತೆ. ಅಬ್ಬಾ.
ಜೋರ್ ಮಾಡು, ಜೋರ್ ಮಾಡು, ಹಾಗೆ ಜೋರ್ ಮಾಡು, ಜೋರ್ ಮಾಡು.
ಬಿಡಲ್ಲ ಬಿಡಲ್ಲ ನಿನ್ನನ್ನು. ಬೋಬೋ ಹೇಳು, ಬೋ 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 ಹೇಳು, ಏ ಬೋಬೋ ಹೇಳು, ಬೋಬೋ ಹೇಳು, ಬೋಬೋ ಹೇಳು. ಅಯ್ಯೋ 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 ಅಯ್ಯೋ, ಬೋಬೋ ಹೇಳು. ಬಿಡಲ್ಲ ಇಲ್ಲದ್ರೆ ಗುರ್ರು ಮಾಡಬೇಡ. ಬೋಬೋ ಹೇಳು, ಬೂ.
ಎಷ್ಟು ಜನ ಮನುಷ್ಯ ಇರ್ತಾನೆ ಅವನು.
ಬೂ.
ಅದೇ ಥರ ಉಂಟು.
ದೂರ ಮೀಯರಗ ಓಪನ್ ಇಡು.
ಬಿಸಿ ಬಿಸಿ ನೀರು, ಬಿಸಿ ಬಿಸಿ ನೀರು, ನೀರಿಗೆ ಬೋಡು.
ಪೂರಕ್ಕುಲ್ಲ ಬಲ್ಲೆ ಮೀಪಪೇರ್.
ಏರೇನು ಮೀ ಪೋಪುಣ? ಹಾ.
ನಾಯಿನ.
ಪೂರಕುಲ್ಲ ಪಲ್ಲೆ ಪಂಡ?
ಪೂರ ನಾಯಿಲ್ಲ ಬಲ್ಲೆ ಮೀಪಪೇರ್.
ಓ, ಪೂರ ನಾಯಿ ಕುಲ್ಲ ಪಸೊಂಬಲ್ಲೆ.
ಹ್ಮ್.
ಪೋಡಿಗೆ ಉಂಟುಂಡು ಆಯೆ ಬಲ್ಪುವೆ, ಆಯನ ಆರ್ಯನಡ ಬಲ್ಪುವೆ.
ಐಕೆ ಏನ್ ದಂಟೆ ರೆಡಿ.
ಕೊಚ್ಚುತ್ತೆ, ಕೊಚ್ಚುತ್ತೆ, ಅವನು ಕೊಚ್ಚು ಮಾಡ್ತಾನೆ ಕೊಟ್ಟು. ಏ, ಬೇಡ ಬೇಡ.
ಅಮ್ಮದ ಕೋಪ.
ಯಾಕೆ ಮಾರ್ರೆ? ಆಯೆ ಗೊತ್ತಿಜ್ಜಿ ಆರ್ಯ ಏತ್ ಜೋರುಳ್ಳೆ ಪಂತು. ಹಾ, ಈಗಲೇ ಇಷ್ಟು ಜೋರಿದ್ದಾನೆ ಇವನು, ಇನ್ ಸ್ವಲ್ಪ ದೊಡ್ಡ ಆಗ್ಲಿ. ನನ್ನ ಕೈಯಲ್ಲೇ ನಿಲ್ಲಿಕ್ಕಿಲ್ಲ. ಬಾ, ಹೋಗು, ಸ್ನಾನ ಮಾಡು. ಸ್ನಾನ ಅಂಪುಗಾನ ಮುಳನಿಯಾತ ಎಕ್ಸಾಮ್ ಮುಗಿನ ನನ್ನ ಒಂಜಿ ಏಳು ಎಡ್ಮ ದಿನ ಬುಡ್ತು ಕೂಡ ಎಕ್ಸಾಮ್ ಸ್ಟಾರ್ಟ್. ನನ್ನ 10 ದಿನ ವಿಡಿಯೋ ಪೂರ ಮಲ್ಪರ ಇಜ್ಜಿ.
Semester exam.
ಹಂಗ ಆವಿತ್ತೆ ಪೋ ಪೋಯ್. ಆ, ಆ, ನಿಂಗೆ ಅರ್ಜೆಂಟ್ ಆಗಿದ್ದ ಸ್ನಾನ ಸ್ನಾನ ಮಾಡೋಣ. ಬಿಸಿ ನೀರು ರೆಡಿ ಉಂಟು, ಬೆಚ್ಚ ಬೆಚ್ಚ ನೀರು ರೆಡಿ ಉಂಟು. ಫಸ್ಟ್ ಸ್ನಾನ ಈಗ ಫಸ್ಟ್ ಮೀ ಪೋಪುನ ಏನ್ ಆಂಡಲ್ಲ ಒಂಜಿ ಎರಡೆರಡು ದಿನಕ್ ಚಂಡಿ ವಸ್ತ್ರಡ್ ತೋಚ ಅಂತಿತ್ತೆ. ಆಯ್ಗಿದ್ನಿ ಆಯ್ಗಿನಿ ಫಸ್ಟ್ ಸ್ನಾನ. ಬಾ. ಅಯ್ಯೋ, ಬಿಸಿ ಉಂಟು, ಅಷ್ಟು ಬಿಸಿ ಬೇಡ. ಓಡ್ಬೇಡ, ನಿಲ್ಲು. ಬಾ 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 ಚೆರಿ ಬಾ, ಚೆರಿ ಬಾ ಬಾ ಅಮ್ಮ ಅಬ್ಬ ಒಬ್ಬ. ಏನು ಓಡುದು, ನಿಲ್ಲಲ್ಲ. ಬಾ ಬಾ ಬಾ. ಅವನನ್ನು ಕಟ್ಟಿ ಹಾಕ್ಬೇಕಾ ಅಂತ ಇನ್ನು ಸ್ನಾನ ಮಾಡಿಸು. ಬಿಸಿ ಬಿಸಿ ಸ್ನಾನ. ಆ? ಓಡ್ಬೇಡ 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 ಓಡ್ಬೇಡ.
ಬಲ್ಪ ಬಲ್ಪ ರೋಡಿಗೆ ಮುತ್ತ ಬೊಟ್ಟು ಕೆದೊಂದು.
ಬಲ್ಪು ಆಯೆ ಒಡ್ಡಿಗೆ ಬಲ್ಪುನ. ಏ ಆಯ್ತು ಆಯ್ತು, ಇಲ್ಲ ಇಲ್ಲ ಇಲ್ಲ, ನನಗೆ ಭಯ ಆಯ್ತು. ಆಯ್ತಾಯ್ತು, ತೆಗಿಯೋ ತೆಗಿಯೋ, ಬೇಡ ಬೇಡ ಬೇಡ. ಆಯ್ತು ಆಯ್ತು. ಒಟ್ಟಿಗೆ ಅಂತುಂಡಾಗಿ ಪಾಪ. ಜಾದುಂಡು ಜಾದು. ಆಯ್ ಈತೆ ಸಪುರ ಉಳ್ಳೆ ಆಯನ ರೋಮ ಮಾತ್ರ ಇತಿ ತುಂಡು. ಆನ ಆಯನ ಫಸ್ಟ್ ಮೀ ಪೋತಾನ ಇತ್ತೆ ಚೂರು ಒಚ್ಚಿದೆ ಒಚ್ಚಿದಿ ಚೂರು ಚೂರು ನೀರು ಅಂಚನೆ ಉಂಡು. ಆಯನ ಫುಲ್ ಡ್ರೈ ಅಂಪುಕ
ಮಲ್ಪುಗ.
ಡ್ರೈ ಮಲ್ಪುಗ. On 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 on. ಆಯ್ ಬಲ್ತೆ ಮಾರ್ರೆ. ಹಾ, ಬತ್ತೆ. ಏನ, ಎಲ್ಲಿಗೆ ಹೋಗುದು? ಎಲ್ಲಿಗೆ ಹೋಗುದು? ಒಟ್ಟೆಗ್ ಪೋಪುನ? ಒಟ್ಟೆಗ್ ಒಟ್ಟೆಗ್? ಖುಷಿ ಅಂತುಂಟು. ಓ.
ಗರ್ವ ಬರುತ್ತೆ.
ಗುರು ಹೇಳ್ತೆ ನೀನು. ಗುರು ಪನ್ಪನ ಇತ್ತೆ ಆಯ್ನ ಮೀಪಾತ್ ಡ್ರೈ ಅಂತ ನನ್ನ I ready ready ಆಗ್ತೆ. ತೂಲೆ ಎಂಚ ಉಳ್ಳೆ ಎಂಚ ಉಳ್ಳೆ ಎಂಕಲ್ನ ಚೇರಿ.
ಬಾಯ್ ಬಾಯ್ ಕನ್ನಡಕ.
ಬಾಯ್ ಬಾಯ್ ಪಣ್ಣ. ಬಾಯ್ ಬಾಯ್.
ಏರುವರೆ.
ಪೂರಕ್ಲೆಗ್ಲ ಬಾಯ್ ಬಾಯ್.